ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು ಹಲೋ.
ಹಾಂ, ಒಂದು ನಿಮಿಷ ಅಣ್ಣ.
ಒಮ್ಮೆ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟಿದೆ?
14.
14 ಮಾಡಲ್ ಇದು?
ಹ್ಞೂ.
ಓನರ್ಶಿಪ್ ಎಷ್ಟಾಗೈತೆ?
ಇದು ನಾವು ನಾಲ್ಕನೇ ಸಾವಿರ.
ನಾಲ್ಕು ಓನರ್ ಆಗಿದ್ದೀರಾ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ 1.40 ಆಗ್ಯದ.
1.40 ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
ಹಾಂ, 50% ಇದೆ.
ಇದು ಗಾಡಿ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಏನಾರು ಐತಾ ಒಳಗಡೆ?
ಅದು ಆದರೆ ಅದು ಒಂದು ಮ್ಯೂಸಿಕ್ ಪ್ಲೇಯರ್.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ.
ಇದು ಎಷ್ಟು ಸೀಟ್ರ್ ಗಾಡಿ? ಫೈವ್ ಸೀಟ್ರಾ?
8 ಸೀಟ್ರ್ ಅದು, 7+1.
7+1 seat, okay.
ಹ್ಞೂ.
LPG ಏನಾದ್ರು ಫಿಟೆಡ್ ಐತಾನ ಗಾಡಿ?
ಇಲ್ಲ ರೀ, MP5 engine ಅನ್ನೋದು, ಬರೀ ಪೆಟ್ರೋಲ್ ಅದು.
Only petrol?
ಹಾಂ.
ಓಕೆ ಓಕೆ ಗಾಡಿ ಲೊಕೇಶನ್ ಎಲ್ಲ ಐತೆ ಇದು?
ಇದು ರಾಯಚೂರು ಡಿಸ್ಟಿಕ್ ಬಗಲಕ್ಕೆ ಶಕ್ತಿನಗರ ಅಂತ.
ಶಕ್ತಿನಗರ?
ಹಾಂ.
ರಾಯಚೂರು ಡಿಸ್ಟಿಕ್ ಬರ್ತದೆ ನಿಮ್ದು?
ಹಾಂ, ರಾಯಚೂರು ಡಿಸ್ಟಿಕ್ ಬರ್ತದೆ.
ರಾಯಚೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ?
ಅಲ್ಲಿಂದ ಈ ಕಡೆ 15 ಕಿಲೋಮೀಟ್ರ್.
15 ಕಿಲೋಮೀಟರ್ ಆಗ್ತದೆ.
ಹ್ಞೂ.
ಇದು ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಎರಡು ಹೇಳ್ತಾ ಇದ್ದೇವೆ.
2 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಅಂದ್ರೆ 1.90 ಕೊಡ್ತೀವಿ ಸರ್.
1.90, 1,90,000 ಫೈನಲ್ ಇದು?
ಹ್ಞೂ, ಫೈನಲ್ ಅದು.
ಓಕೆ ಓಕೆ ಮಾಡಲ್ ಎಷ್ಟು ಅಂದ್ರೆ ಗಾಡಿ 2000 14 ಮಾಡಲ್.
14ರ ಮಾಡೋದು.
ಓನರ್?
ಹಾಂ, ನಾಲ್ಕನೇ ಓನರ್ ನಾವು.
1,90,000 ಫೈನಲ್?
ಹ್ಞೂ, 1 ಲಕ್ಷ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡ್ತೀನಿ. ನಿಮ್ಮ ಕಡೆಯಿಂದ ಬಂದರೆ ಮಾಡ್ತೀನಿ.
Okay, thank you.
Okay sir.